ಇದಕ್ಕುತ್ತರ ನಾನು ಹೇಳ್ತೀನಿ. ಧ್ವನಿ ಬಂದ ಕಡೆ ತಿರುಗಿದಳು ಗೌರಿ. ಬಾಗಿಲಲ್ಲಿ ನಿಂತ ಶಶಿ ಕಾಣಿಸ್ದ. ಇದಕ್ಕೆ ಉತ್ತರ ನಿನಗೆ ಬಾಯಿ ಮಾತಲ್ಲಿ ಹೇಳೋದಕ್ಕಿಂತ ಕಣ್ಣಾರೆ ನೋಡ್ಬೋದು, ನನ್ನ ಜೊತೆ ಬಂದರೆ ತೋರಿಸ್ತೀನಿ. ಗೌರಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅತ್ತೆಯ ಕಡೆ ನೋಡಿದ್ದಳು. ಸೋತ ಮುಖ ಹೊತ್ತು ಅತ್ತೆ ಕುಳಿತಿದ್ರು. ಸರಿ ನಡೀರಿ, ನಿಮ್ಮ ಜೊತೆ ಬರ್ತೀನಿ ಅಂತ ಹೊರಟಳು ಗೌರಿ. ಬೈಕ್ ಹತ್ತಿ ಕುಳಿತನನ್ನ ನೋಡಿ ಗೌರಿ ಅಳುಕುತ್ತಾ ನನಗೆ ಬೈಕ್ನಲ್ಲಿ ಕೂರೋಕೆ ಭಯ ಅಂದಳು. ಏನು ಮಾತಾಡದೆ ಅಲ್ಲೇ ಹೋಗ್ತಿದ್ದ ಆಟೋ ಕರೆದು ಹತ್ತಿ ಅಡ್ರೆಸ್ ಹೇಳ್ದ. ಗೌರಿಯು ಹತ್ತಿ ಕೂತಳು. ಅಲ್ಲಿಂದ ಸುಮಾರು ಒಂದು ಗಂಟೆ ಪ್ರಯಾಣ ಮಾಡಿದ ಮೇಲೆ ದೊಡ್ಡದೊಂದು ಅಪಾರ್ಟ್ಮೆಂಟ್ ಮುಂದೆ ಆಟೋ ನಿಂತಿತು. ಆ ದೊಡ್ಡ ಕಟ್ಟಡ ನೋಡಿಯೇ ಗೌರಿ ಬೆದರಿ ಹೋದಳು. ಅವಳ ಮುಖದ ಮೇಲೆ ದಿಗಿಲು ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಏಳನೇ ಅಂತಸ್ತಿನ ಒಂದು ಮನೆಯ ಮುಂದೆ ನಿಂತ ಶಶಿ ಸೆಕ್ಯೂರಿಟಿ ಕೋಡ್ ಒತ್ತಿದಾಗ ತಾನಾಗೆ ಬಾಗಿಲು ತೆರೆದುಕೊಂಡಿತ್ತು. ಅದನ್ನೆಲ್ಲ ನೋಡಿ ಗೌರಿಗೆ ಅಯೋಮಯ. ಒಳಗ್ ಬಾ, ಇದು ನಂದೇ ಮನೆ. ಅತಿ ವೈಭವಯುತವಾದ ಮನೆ ನೋಡಿ ಗೌರಿ ಅವಕ್ಕಾಗಿ ನಿಂತಳು. ಅಷ್ಟೊತ್ತಿಗೆ ಗುಡ್ ಮಾರ್ನಿಂಗ್ ಜಾನ್ ಎನ್ನುತ್ತಾ ಓರ್ವ ಯುವತಿ ರೂಮಿನಿಂದ ಹೊರಗೆ ಬಂದಳು. ಅವಳ ಅಸ್ತವ್ಯಸ್ತವಾಗಿದ್ದ ಉಡುಪು ಕೂದಲನ್ನ ನೋಡಿ ಗೌರಿಗೆ ಅಸಹ್ಯವಾಯಿತು. ಸೀದಾ ಬಂದವಳೆ, Who is this baby? She's Gauri. ಓ, ಇವಳೇನಾ ನಿನ್ನ ಹೆಂಡ್ತಿ ಎಂದು ವ್ಯಂಗ್ಯವಾಗಿ ನಗುತ್ತಾ ಕೇಳಿದಾಗ, ಶಟಪ್ ಸ್ನೇಹ, ನನ್ನ ಹೆಂಡ್ತಿ ಅಲ್ಲ, ನಮ್ಮಮ್ಮನ ಸೊಸೆ. ಗೌರಿ ನೀನ್ ಕೂತ್ಕೋ, ಕಾಫಿ ತರ್ತೀನಿ. I know, ನಿಂದಿನ್ನೂ ಕಾಫಿ ಆಗಿಲ್ಲ, you please handle her ಎಂದು ಹೇಳಿ ಶಶಿ ಅಡುಗೆ ಕೋಣೆಗೆ ಹೋದ. ಓಕೆ ಅನ್ನಿ, I will handle, ನಂಗೂ ಒಂದು ಲೋಟ ಕಾಫಿ ತಗೊಂಡು ಬಾ ಅಂದಳು ಸ್ನೇಹ. ಗೌರಿ, ನಾನು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀಯ ಅಲ್ವಾ? ನಾನು ಶಶಿಯ ಹೆಂಡತಿ ಅಲ್ಲ, ಅವರ ರೂಮ್ ಪಾರ್ಟ್ನರ್. ನಾವಿಬ್ರು ಲೀವಿನಲ್ಲಿದ್ದೀವಿ. ಹಾಗಂದ್ರೆ ಏನು ಅಂತ ಅರ್ಥ ಆಯ್ತಾ? ನಮ್ಮಿಬ್ಬರಿಗೂ ಮದುವೆ ಅನ್ನೋ ಸಿಸ್ಟಮ್ನಲ್ಲಿ ನಂಬಿಕೆ ಇಲ್ಲ. We love each other. ಅದಕ್ಕೆ ತಾಳಿಯ ಬಂಧನ ಬೇಕಾಗಿಲ್ಲ. ಅರ್ಥ ಆಯ್ತಲ್ವಾ? ಇನ್ನು ಕ್ಲಿಯರ್ ಆಗಿ ಹೇಳಬೇಕು ಅಂತಂದರೆ ಶಶಿ ಹೆಸರಿನ ತಾಳಿ ಕಾಲುಂಗುರ ನಿಂದು, ಆದರೆ ಶಶಿಯ ಪ್ರೀತಿ ಸಂಸಾರ ನನ್ನದು. ಸ್ನೇಹ ಹೇಳಿದ ಮಾತಿನಿಂದ ಗೌರಿಯ ತಲೆ ಸಿಡಿಯತೊಡಗಿತ್ತು. ಕಾಫಿ ತಗೋ ಗೌರಿ ಅಂತ ಶಶಿ ಅವಳ ಕೈಗೆ ಕಪ್ಪನ್ನ ಕೊಟ್ಟನು. ದೇಹಕ್ಕೆ ಕಾಫಿಯ ಅವಶ್ಯಕತೆ ತುಂಬ ಇದೆ ಅನಿಸಿ ಗೌರಿ ಮರು ಮಾತಾಡದೆ ಕಾಫಿಯನ್ನ ಕುಡಿದಳು. ಸ್ನೇಹ ಹೇಳಿದ್ದೆಲ್ಲ ನಿನ್ಗೆ ಅರ್ಥ ಆಗಿದೆಯಲ್ವಾ? ನೀನು ನಮ್ಮಮ್ಮನ ಸೊಸೆ ಮಾತ್ರ, ಅವರ ಮನಸ್ಸಿನ ಖುಷಿಗಾಗಿ ಮಾತ್ರ ಈ ಮದುವೆ. ನನಗೆ ನನ್ನ ಜೀವನ ಮುಖ್ಯ, ಅಮ್ಮನ ಜೀವನೂ ಮುಖ್ಯ. ಅಮ್ಮನಿಗೆ ಹುಷಾರಿಲ್ಲದಿದ್ದಾಗ ಕೊಟ್ಟ ಮಾತಿಗೋಸ್ಕರ ನಿನಗೆ ತಾಳಿ ಕಟ್ಟಿದ್ದು. ಇದರಿಂದ ನಿನ್ನ ಜೀವನ ಹಾಳಾಯ್ತು ಅಂತ ನಿನಗನ್ಸಿದ್ರೆ ಅದಕ್ಕೆ ನಾನು ಕಾರಣ ಅಲ್ಲ. ನಾನು ನಿನ್ನ ಜೀವನದಲ್ಲಿ ತಲೆ ಹಾಕಲ್ಲ. ನಿನಗೆ ಬೇಕಾದ ಹಾಗೆ ನೀನಿರು, ನಿನ್ನಿಷ್ಟದ ಹಾಗೆ ನೀನು ಬದುಕು. ಹಾಗೆ ನನ್ನ ಬದುಕಿನಲ್ಲಿ ನೀನೆಂದೂ ತಲೆ ಹಾಕಬೇಡ. ನೀನು ಯಾವಾಗ ಕೇಳಿದ್ರೂ ನಾನು ಡೈವರ್ಸ್ ಕೊಡೋಕ್ಕೆ ರೆಡಿ. ಇಷ್ಟೆಲ್ಲ ಮಾತು ಕೇಳಿದ್ರು ಗೌರಿಯ ಕಣ್ಣಿನಿಂದ ಒಂದೂ ಹನಿ ಕಣ್ಣೀರು ಬರಲಿಲ್ಲ. ಭಾವನೆಗಳೇ ಇಲ್ಲದ ಶುಷ್ಕ ಸ್ವರದಿಂದ, ಮನೆಗೋಗೋಣ ಎಂದು ಹೇಳಿದಳು. ಶಶಿ ಅವಳನ್ನ ಆಟೋದಲ್ಲಿ ಕರೆದುಕೊಂಡು ಬಂದು ಮನೆಯ ಬಾಗಿಲಲ್ಲಿ ಬಿಟ್ಟು ತನ್ನ ಬೈಕನ್ನು ತೆಗೆದುಕೊಂಡು ಹೋಗ್ಬಿಟ್ಟನು. ರೂಮಿನೊಳಗೆ ಬಂದ ಗೌರಿ ಬುಡ ಕಡಿದ ಬಾಳೆಗಿಡದಂತೆ ಮಂಚದ ಮೇಲೆ ಬಿದ್ದಳು. ಒಂದೇ ಸಮನೆ ಅಳುತ್ತಿದ್ದ ಗೌರಿಯ ಬಳಿ ಬಂದ ಪದ್ಮಜ ಗೌರಿ ಎಂದು ಕರೆದಾಗ ಅವಳ ಮಡಿಲಲ್ಲಿ ತಲೆ ಇಟ್ಟು ಜೋರಾಗಿ ಅಳತೊಡಗಿದ್ದಳು. ಕಲ್ಲು ಕೂಡ ಕರಗುವಂತೆ ಅಳುತ್ತಿದ್ದ ಗೌರಿಯನ್ನ ನೋಡಿ ವಿಶಾಲಾಕ್ಷಮ್ಮ ಹಾಗೂ ಪದ್ಮಜ ಕೂಡ ದುಃಖ ತಡೆಯದಾದ್ರು. ಯಾಕತ್ತೆ ನಮಗೆ ಈ ರೀತಿ ಮೋಸ ಮಾಡಿದ್ರಿ? ನಾವೇನು ಅನ್ಯಾಯ ಮಾಡಿದ್ವಿ ನಿಮಗೆ? ನಿಮಗೆ ಎಲ್ಲ ವಿಷಯ ತಿಳಿದಿತ್ತು ತಾನೇ? ಆದರೂ ನನ್ನ ತಲೆ ಮೇಲೆ ಕಲ್ಲು ಚಪ್ಪಡಿ ಹ್ಯಾಕೆ ಎಳೆದ್ಬಿಟ್ರಿ? ಮುಂದೆ ನನ್ನ ಜೀವನದ ಗತಿ ಏನು? ನಮ್ಮಮ್ಮ ನಮ್ಮಪ್ಪ ಎದೆ ಹೊಡ್ಕೊಂಡು ಸಾಯ್ತಾರಷ್ಟೇ. ಈ ವಿಷಯ ಗೊತ್ತಾದರೆ ನಾನು ಏನು ಮಾಡಲಿ, ಎಲ್ಲಿಗೋಗ್ಲಿ ಎಂದು ರೋಧಿಸ್ತಾ ಇದ್ದವಳನ್ನು ಎದೆಗೆ ಒರಗಿಸ್ಕೊಂಡು ಸಮಾಧಾನ ಮಾಡ್ತಾಯಿದ್ರು ವಿಶಾಲಾಕ್ಷಮ್ಮ. ಹಾಗೆಲ್ಲ ಏನೂ ಆಗಲ್ಲ ಗೌರಿ, ಸ್ವಲ್ಪ ನನ್ನ ಮಾತು ಕೇಳು, ನನ್ನ ಮೇಲೆ ನಂಬಿಕೆ ಇಡು, ಹೀಗೇಳು, ಎದ್ದು ಸ್ನಾನ ತಿಂಡಿ ಮುಗಿಸು, ಆಮೇಲೆ ಮಾತಾಡೋಣ. ಪದ್ಮ, ಇವಳಿಗೆ ಸ್ವಲ್ಪ ಕಾಫಿ ಕೊಡು ಎಂದು ವಿಶಾಲಾಕ್ಷಮ್ಮ ಎದ್ದು ಹೊರಟರು. ತಿಂಡಿ ತಿಂದಾದ್ಮೇಲೆ ಗೌರಿ ಕುಳಿತಲ್ಲಿಗೆ ವಿಶಾಲಾಕ್ಷಮ್ಮ ಬಂದರು. ಗೌರಿ, ನನ್ನ ಮಗನ ಸ್ವಭಾವ ಒಳ್ಳೇದಮ್ಮ. ಮೊದಲಿಂದ ಅವನಿಗೆ ನಾನು ಅಂದರೆ ತುಂಬ ಪ್ರೀತಿ. ಎಲ್ಲರೂ ಅಮ್ಮನ ಮಗ ಅಮ್ಮನ ಮಗ ಅಂತ ಅಣಗಿಸೋರಮ್ಮ. ಅಷ್ಟು ಹಚ್ಕೊಂಡಿದ್ದ ಈ ಅಮ್ಮನನ್ನ. ಅವನು ಇಂಜಿನಿಯರಿಂಗ್ ಮುಗಿಸಿದ ಮೇಲೆ ಹೈಯರ್ ಸ್ಟಡೀಸ್ಗೆ ಅಂತ ಯು ಎಸ್ಗೆ ಹೋದ. ಬರುವಾಗ ಈ ಸ್ನೇಹ ಗಂಟು ಬಿದ್ದದ್ದು. ಅವಳ ಬಿಡು ಬಿರುಸಾದ ನಡೆ ನುಡಿ ಅವನಿಗೆ ತುಂಬ ಇಡಿಸ್ಬಿಟ್ಟಿದೆ. ಆದರೆ ಅದೆಲ್ಲ ನಾಲ್ಕು ದಿನದ ಹಾರಾಟ ಅಷ್ಟೇ. ಅವಳು ತುಂಬ ಶ್ರೀಮಂತರ ಮನೆ ಹೆಣ್ಣೇನಲ್ಲ, ಅವರಮ್ಮನೂ ತುಂಬ ಸಂಪ್ರದಾಯಸ್ಥರು. ಇವರಿಬ್ಬರು ಒಟ್ಟಿಗೆ ಇರ್ತೀವಿ ಅಂದಾಗ ನಾವು ಬೇಡ ಅನ್ಲೇ ಇಲ್ಲ. ಮದುವೆಯಾಗಿ ಅದೇ ಮನೇಲಿ ಇರಿ ಅಂದ್ವಿ. ಎಷ್ಟು ಹೇಳಿದ್ರು ಇವರಿಬ್ಬರು ಕೇಳಲಿಲ್ಲ. ಈಗ ಎರಡು ತಿಂಗಳ ಕೆಳಗೆ ನನಗೆ ಹಾರ್ಟ್ ಅಟ್ಯಾಕ್ ಆದಾಗ ಅವನನ್ನು ಮದುವೆಗೆ ಒಪ್ಪಿಸಿದ್ವಿ. ಎಲ್ಲ ಋಣಾನುಬಂಧ. ನೀನು ನಮ್ಮನೆ ಸೊಸೆಯಾದೆ. ನನಗೆ ಹುಷಾರಿಲ್ಲದಾಗ ಮತ್ತೆ ಈ ಮನೆ ಕಡೆ ಬರೋಕೆ ಶುರು ಮಾಡಿದ್ದು ಅವನು. ಮುಂಚೆ ಎರಡು ಮೂರು ತಿಂಗಳಿಗೊಮ್ಮೆ ಬರ್ತಿದ್ದ, ಈಗ ತಿಂಗಳಿಗೊಮ್ಮೆ ಬರ್ತಿದ್ದಾನೆ. ಅವನು ಎಷ್ಟೇ ಬೇಡ ಅಂದರೂ ನಿನ್ನ ತಾಳಿಯ ಬಲ ಅವನನ್ನು ಇಲ್ಲಿಗೆ ಎಳೆದು ತರುತ್ತೆ. ದೇವ್ರ ಮೇಲೆ ನಂಬಿಕೆ ಇಡು. ನಿನ್ನ ಜೀವನ ಹಾಳಾಗೋಕೆ ಖಂಡಿತ ನಾನಂತೂ ಬಿಡೋದಿಲ್ಲ. ಸ್ವಲ್ಪ ಸಮಯ ಕೊಡು ಅವನಿಗೆ. ಇದು ನಿನ್ನದೇ ಮನೆ, ನಿನ್ನ ತವರು ಮನೆಯಲ್ಲಿ ಇರೋ ಹಾಗೆ ಇರು. ತಾಯಿಯಾಗಿ ನಾನಿರ್ತೀನಿ, ಅಕ್ಕನಾಗಿ ಪದ್ಮ ಇರ್ತಾಳೆ. ಸ್ವಲ್ಪ ಧೈರ್ಯವಾಗಿರು. ನೀನು ನಿನ್ನ ಗಂಡನ ಜೊತೆ ಸುಖವಾಗಿ ಇರೋ ಕಾಲ ಬಂದೇ ಬರುತ್ತೆ ಅಂತ ಹೇಳಿ ಧೈರ್ಯ ತುಂಬಿದ್ರು ವಿಶಾಲಾಕ್ಷಮ್ಮ. ಗೌರಿ ಬೇರೆ ಏನು ತಾನೇ ಮಾಡಲು ಸಾಧ್ಯವಿತ್ತು? ಈಗಿನ್ನೂ ಮಗಳ ಮದುವೆ ಮಾಡಿ ನಿರಾಳವಾಗಿ ಇರೋ ತವರಿಗೆ ಹೋಗಿ ಕೂರಲಾದೀತೆ?
ಇನ್ನು ತಂಗಿ ಮದುವೆ ಬೇರೆ ಬಾಕಿ ಇದೆ. ಗಂಡ ಬಿಟ್ಟವಳು ಅಂತ ಅನಿಸ್ಕೊಳ್ಳೋದಕ್ಕಿಂತ ಇಲ್ಲಿದ್ದು ಜೀವನ ಕಟ್ಕೊಳ್ಳೋದೇ ಒಳ್ಳೇದು ಅಂತ ಅನ್ನಿಸ್ತು ಗೌರಿಗೆ. ಒಂಟಿಯಾಗಿ ಬೇರೆಲ್ಲೋ ಬದುಕುವ ಚಾತಿ ಇಲ್ಲದಿದ್ದರಿಂದ ಪರಿಸ್ಥಿತಿಗೆ ಹೊಂದಿಕೊಂಡು ಹೋಗುವುದೊಂದೇ ತನಗಿರುವ ದಾರಿ ಎಂದ್ಕೊಂಡಳು ಗೌರಿ. ಹೀಗೆ ದಿನಗಳು ಸಾಗ್ತಾ ಇದ್ದವು. ದಿನ ಬೆಳಗಾದರೆ ಶಶಿ ಬರುವನೆಂದು ಕಾಯುವುದೇ ಗೌರಿಗೆ ಕೆಲಸವಾಯಿತು. ತಿಂಗಳುಗಳು ಕಳೆದ್ರೂ ಶಶಿ ಬರಲೇ ಇಲ್ಲ. ಅತ್ತೆ, ಗೌರಿ ಹೇಗಿದ್ದಾಳೆ ನೋಡಿದ್ರಾ? ನಾವು ದುಡುಕ್ಬಿಟ್ವಿ ಅತ್ತೆ, ಸುಮ್ಮನೆ ಆ ಹುಡ್ಗಿ ಬಾಳು ಹಾಳು ಮಾಡಿಬಿಟ್ವಿ. ಇಲ್ಲ ಪದ್ಮ, ಅವಳ ಬಾಳು ಹಾಳಾಗೋಕೆ ನಾನು ಬಿಡಲ್ಲ. ನಮ್ಮಿಂದ ತಪ್ಪಾಗಿದೆ ನಿಜ. ಸೊಸೆಯಾಗಿ ಅಲ್ಲದಿದ್ರೂ ಮನೆ ಮಗಳು ಅಂದ್ಕೊಂಡು ಅವಳ ಜೀವನವನ್ನ ನಾನು ಸರಿ ಮಾಡ್ತೀನಿ. ಗೌರಿ, ನಿನ್ನ ವಯಸ್ಸೆಷ್ಟಮ್ಮ? ವಿಶಾಲಾಕ್ಷಿ ಕೇಳಿದ್ರು. ಇಪ್ಪತ್ತೆರಡು ಅತ್ತೆ. ಮತ್ತ್ಯಾಕೆ ಎಪ್ಪತ್ತೆರಡು ವರ್ಷದವಳ ತರಹಾಗಿರ್ತೀಯ? ನೋಡು, ಹೊರಗಡೆ ಹೋಗು, ನಾಲ್ಕು ಜನರ ಜೊತೆ ಬೆರಿ. ಈ ಬೀದಿ ಕೊನೆಗೆ ಲೈಬ್ರರಿ ಇದೆ, ಮೆಂಬರ್ ಆಗು. An idle mind is devil workshop ಅಂತ ಗಾದೆನೇ ಇದೆ. ಏನಾದರೂ ಕಲಿತೀಯಾ, ಕೆಲ್ಸಕ್ಕೆ ಹೋಗ್ತೀಯಾ, ಹೇಗಾದರೂ ಎಂಗೇಜ್ ಆಗಿರು, ಸುಮ್ಮನೆ ಕೂರ್ಬೇಡ ಅಂದರು ವಿಶಾಲಾಕ್ಷಮ್ಮ. ಗೌರಿಗೂ ಆ ಮಾತು ಸರಿ ಅನ್ನಿಸ್ತು. ಅತ್ತೆ, ನಾನೇ ಕೇಳೋಣ ಅಂತಿದ್ದೆ, ಪಕ್ಕದ ಮನೆ ಶುಭ ಅವರು ಮನೇಲಿ ಹೊಲಿಗೆ ಹೇಳ್ಕೊಡ್ತಾರಂತೆ, ಹೋಗ್ಲಾ ಅಂದಳು. ಹೋಗಮ್ಮ, ಅದೇ ತಾನೇ ನಾನು ಹೇಳಿದ್ದು. ಇವತ್ತಿಂದನೇ ಹೋಗ್ತೀನಿ ಅತ್ತೆ. ಶುಭ ಮತ್ತೆ ಅವರ ನಾಲ್ಕು ವರ್ಷದ ಮಗಳು ವರ್ಷ ಗೌರಿಯ ಹೊಸ ಸ್ನೇಹಿತರಾದರು. ವರ್ಷ ಗೌರಿಯನ್ನ ಬಹಳ ಹಚ್ಕೊಂಡಳು. ಊಟಕ್ಕೂ ಗೌರಿ ಬೇಕು, ಆಟಕ್ಕೂ ಗೌರಿ ಬೇಕು. ಹೀಗೆ ಗೌರಿಯ ಬಾಳಲ್ಲಿ ಸ್ನೇಹದ ಹೊಸ ಅಧ್ಯಾಯ ಶುರುವಾಯಿತು. ಅಂದು ಸಂಜೆ ಗೌರಿ ವರ್ಷಳ ಜೊತೆಗೆ ಆಟವಾಡುತ್ತಾ ನಗುತ್ತಿದ್ದಾಗ ಅಂಗಳದಲ್ಲಿ ಒಂದು ಬೈಕ್ ಬಂದು ನಿಂತಿತು. ಬೈಕ್ ಸವಾರ ಗೌರಿಯ ಮುಗ್ಧ ನಗು ನೋಡುತ್ತಾ ಮೈ ಮರೆತು ನಿಂತಿದ್ದ. ಭಾಸ್ಕರ್, ಯಾವಾಗ ಬಂದೆ? ಯಾಕೆ ಅಲ್ಲೇ ನಿಂತಿದ್ದೀಯಾ? ಬಾ ಒಳಗೆ ಎನ್ನುತ್ತಾ ಪದ್ಮ ಆ ಬೈಕ್ ಸವಾರನನ್ನ ಒಳಗೆ ಕರೆದ್ರು. ಈಗ ಬಂದೆ ಅಕ್ಕ, ಹೇಗಿದ್ದೀರಾ ಎಲ್ಲ ಎನ್ನುತ್ತಾ ಭಾಸ್ಕರ ಒಳಗೆ ಬಂದನು. ಏನೋ ಭಾಸ್ಕರ, ನಾವೆಲ್ಲ ನೆನಪಿನಲ್ಲಿದ್ದೀವಾ? ಇಷ್ಟು ದಿನದ ಮೇಲೆ ಬರ್ತಿದ್ದೀಯಾ? ಅಂತೂ ನಮ್ಮ ಮೇಲಿನ ಕೋಪ ಕಮ್ಮಿ ಆಯಿತು ಅನ್ನು. ಇಲ್ಲ ಅತ್ತೆ, ನಿಮ್ಮ ಮೇಲಿನ ಕೋಪ ಕಮ್ಮಿ ಮಾಡ್ಕೋಬೇಕೋ ಬೇಡವೋ ಅನ್ನೋದನ್ನ ತಿಳಿದುಕೊಳ್ಳೋಕೆ ನಾನೀಗ ಬಂದಿರೋದು. ಆ ಮಾತನ್ನ ಕೇಳಿದ ವಿಶಾಲಾಕ್ಷಮ್ಮನ ಕಣ್ ತುಂಬಿ ಬಂದಿತ್ತು. ಇಲ್ಲಪ್ಪ, ನಿನ್ನ ಮಾತು ಕೇಳಬೇಕಿತ್ತು, ನಾನು ತಪ್ಪು ಮಾಡಿಬಿಟ್ಟೆ. ನಮ್ಮಿಂದ ಆ ಮಗುನು ನೋವು ತಿನ್ನೋ ಹಾಗಾಯ್ತು. ಅಂದರೆ ಶಶಿ ಇನ್ನೂ ಆ ಮನೇಲೇ ಇದ್ದಾನ, ಇಲ್ಲಿಗೆ ಬರ್ಲಿಲ್ವಾ? ಪಾಪ, ಅವನನ್ನ ಕಟ್ಟಿಕೊಂಡೋಳ ಕತೆ ಏನು? ಎಲ್ಲಿ ಶಶಿ ಹೆಂಡ್ತಿ? ಇಲ್ಲೇ ಇದ್ದಾಳಪ್ಪ. ಮದುವೆ ಆದ ಮಾರನೇ ದಿನ ಹೋದ ಶಶಿ ಇನ್ನೂ ಇಲ್ಲಿಗೆ ಬಂದೇ ಇಲ್ಲ. ನಾನು ಹೆಂಡ್ತಿ ಅನ್ನೋ ಸೆಳೆತಕ್ಕೆ ಮನೆಗೆ ಬರ್ತಾನೆ ಅಂತ ಅನ್ಕೊಂಡಿದ್ದೆ. ಅವನು ಆ ಮಗು ಮುಖನೂ ಸರಿಯಾಗಿ ನೋಡಿದಾನೋ ಇಲ್ವೋ. ಮದುವೆ ಆದಾಗಿನಿಂದ ಈ ಮನೆಗೆ ಬರೋದೇ ಬಿಟ್ಬಿಟ್ಟ. ಅದಕ್ಕೆ ನಾನು ಹೇಳಿದ್ದು ಅತ್ತೆ, ಅವನಿಗೆ ಮದುವೆ ಮಾಡಬೇಡಿ, ಸುಮ್ಮನೆ ಒಂದು ಹುಡುಗಿ ಬಾಳು ಹಾಳಾಗುತ್ತೆ ಅಂತ. ಅವನು ಅದೇನು ಅಂತ ಆ ಸ್ನೇಹನ ಹಿಂದೆ ಬಿದ್ದಿದ್ದಾನೋ ಗೊತ್ತಿಲ್ಲ, ಅವಳು ಅವನಿಗದೇನು ಮರುಳು ಮಾಡಿದ್ದಾಳೋ ಗೊತ್ತಿಲ್ಲ ಅತ್ತೆ. ನನಗೆ ಅವಳನ್ನ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ. ಅವಳ ಮುಂದೆ ಅವನ ಮಾತು ಮುಂದುವರಿಯುವ ಮುಂಚೆನೆ ಗೌರಿ ವರ್ಷನ ಜೊತೆ ಜೂಟಾಡುತ್ತಾ ಆಡುತ್ತಾ ಮನೆಗೆ ಬಂದಳು. ಗೌರಿ, ಇವನು ನಮ್ಮ ಅಣ್ಣನ ಮಗ ಭಾಸ್ಕರ ಕಣಮ್ಮ. ಭಾಸ್ಕರ, ಇವಳು ಗೌರಿ ಅಂದ್ರೆ ನನ್ನ ಹೊಸ ತಂಗಿ. ಅಣ್ಣನಿಲ್ಲದ ಗೌರಿಗೆ ಈ ಹೊಸ ಸಂಬಂಧ ಖುಷಿ ತಂದಿತು. ಸ್ವಲ್ಪ ಹೊತ್ತು ಎಲ್ಲರ ಜೊತೆಗೂ ಕೂತು ಮಾತಾಡಿದ ಭಾಸ್ಕರ ವಾಪಸ್ ಹೊರಟಾಗ ಗೌರಿಯನ್ನ ಹತ್ತಿರ ಕರೆದು, ನಾನು ಬರೀ ಬಾಯಿ ಮಾತಿಗೆ ನಿನ್ನ ತಂಗಿ ಅಂದಿಲ್ಲ ಗೌರಿ, ನಿನ್ನ ಯಾವುದೇ ದುಃಖಕ್ಕೂ ಬೇಜಾರಿಗೂ ನಿನ್ನ ಅಣ್ಣನಾಗಿ ಹೆಗಲು ಕೊಡಲು ಸಿದ್ಧನಿದ್ದೀನಿ. ಮುಂದಿನ ಸಾರಿ ಬಂದಾಗ ನನ್ನ ಜೊತೆಗೆ ನಮ್ಮ ಮನೆಗೆ ಬರಬೇಕು ನೀನು, ಆಯ್ತಾ ಎಂದು ಹೇಳಿದನು. ಗೌರಿ ಖುಷಿಯಿಂದ ಆಯ್ತಣ್ಣ ಬರ್ತೀನಿ ಎಂದಳು. ಮಾರನೇ ದಿನವೇ ಭಾಸ್ಕರ ಶಶಿಯನ್ನ ಹರಸಿ ಅವನ ಆಫೀಸ್ನ ಬಳಿ ಹೋಗಿದ್ದ. ಭಾಸ್ಕರ ಹಾಗೂ ಶಶಿ ಸಮವಯಸ್ಕರು, ಮೊದಲಿಂದಲೂ ಒಳ್ಳೆ ಗೆಳೆಯರಾಗಿದ್ರು. ಸ್ನೇಹ ಶಶಿಯ ಬಾಳಲ್ಲಿ ಬಂದ ಮೇಲೆ ಇಬ್ಬರು ದೂರಾಗಿದ್ರು. ಹೇಗಿದ್ದೀಯ ಬಾವ? ಆತ್ಮೀಯ ಗೆಳೆಯನ ಕರೆ ಕೇಳಿ ಶಶಿಗೆ ತುಂಬಾ ಖುಷಿಯಾಯಿತು. ಬಾಮೈದ ಸೂಪರ್ ಕಣೋ, ನೀನ್ ಹೇಗಿದೀಯೋ? ಎಷ್ಟು ವರ್ಷ ಆಯ್ತಲ್ಲೋ ನಿನ್ನ ಕೈಲಿ ಭಾವ ಅನ್ಸ್ಕೊಳ್ಳೋಕೆ. ಅತಿಯಾದ ಖುಷಿಯಿಂದ ಇಬ್ಬರು ಅಪ್ಪಿಕೊಂಡ್ರು. ಮಗ, ಯಾವ ಕಾಲ ಆಯ್ತೋ ನಾವು ತಿರ್ಗಾಡಿ, ಈಗ ನಾನು ಲೀವಾಗಿ ಬರ್ತೀನಿ, ಬಾ ಹೊರಗಡೆ ಹೋಗೋಣ ಎಂದು ಹೇಳಿ ಶಶಿ ಭಾಸ್ಕರ್ನ ಜೊತೆ ಹೊರಟನು. ಇಬ್ಬರು ಸಂಜೆವರೆಗೂ ತಿರುಗಾಡಿದ್ರು, ಊಟ ಮಾಡಿದ್ರು, ಹಳೇದನ್ನೆಲ್ಲ ನೆನಪಿಸ್ಕೊಂಡು ಎಂಜಾಯ್ ಮಾಡಿದ್ರು. ಸಂಜೆ ಮನೆಗೆ ವಾಪಸ್ ಹೊರಡುವಾಗ ಭಾಸ್ಕರ, ಬಾವಾ ಸ್ವಲ್ಪ ಮಾತಾಡ್ಬೇಕು ಕಣೋ, ಯೂನಿವರ್ಸಿಟಿ ಹತ್ರ ಹೋಗೋಣ ಎಂದನು. ಯೂನಿವರ್ಸಿಟಿಯಲ್ಲಿ ಒಂದು ಬೆಂಚಿನ ಮೇಲೆ ಕುಳಿತು ಭಾಸ್ಕರ ವಿಷಯವನ್ನ ಪ್ರಾರಂಭಿಸಿದನು. ಶಶಿ, ನಾನು ನಿಮ್ಮ ಮನೆ ಕಡೆ ಹೋಗಿದ್ದೆ ಕಣೋ, ಯಾಕೋ ತಿಂಗಳಾದ್ರೂ ಮನೆ ಕಡೆ ಹೋಗಿಲ್ಲ, ಅತ್ತೆ ಕಣ್ಣೀರ್ ಹಾಕಿದ್ರು, ಒಂದು ಸಾರಿ ಹೋಗ್ಬಾರೋ. ಸ್ವಲ್ಪ ಹೊತ್ತು ಸುಮ್ಮನಿದ್ದ ಶಶಿ, ಅಮ್ಮನ ಆರೋಗ್ಯ ಹೇಗಿದೆ ಭಾಸ್ಕರ ಎಂದು ಕೇಳ್ದ. ದೈಹಿಕವಾಗಿ ಏನೂ ತೊಂದರೆ ಇಲ್ಲ, ಆದರೆ ಮಾನಸಿಕವಾಗಿ ತುಂಬಾ ಕುಗ್ತಿದ್ದಾರೆ ಕಣೋ, ಮನೆಗೆ ಹೋಗೋ. ಇಲ್ಲ ಭಾಸ್ಕರ, ನಾನು ಹೋಗೋದಿಲ್ಲ. ನಾನು ಹೋದ್ರೆ ಆ ಗೌರಿನ ನೋಡೋಕೆ ಹೋಗಿದ್ದೀನಿ ಅಂದ್ಕೋತಾಳೆ ಅಮ್ಮ. ಆ ಗೌರಿ ಅಲ್ಲಿರೋವರೆಗೂ ನಾನು ಹೋಗಲ್ಲ ಕಣೋ. ನಾನು ಎಷ್ಟು ಹೇಳಿದೆ ನನಗೆ ಮದುವೆ ಬೇಡ ಅಂತ, ಆಣೆ ಪ್ರಮಾಣ ಅಂತ ಮಾಡಿಸ್ಕೊಂಡು ನನ್ನ ಕಟ್ಟಾಕಿದ್ರು. ಈಗ ಮನೆಗೆ ಹೋದ್ರೆ ಮತ್ತೆ ಅದೇ ಕಣ್ಣೀರಿನಿಂದ ನನ್ನ ಕಟ್ಟಿ ಹಾಕ್ತಾರೆ. I love ಸ್ನೇಹ, ನನಗೆ ಅಮ್ಮನನ್ನು ಬಿಡೋಕ್ಕಾಗ್ತಿಲ್ಲ, ಜೊತೆಗೆ ಗೌರಿನ ನೋಡಿದ್ರು ಬೇಜಾರಾಗುತ್ತೆ. ಆ ಬೇಜಾರು ಕರುಣೆನ ಅವಳಾಗ್ಲಿ ಅಮ್ಮ ಆಗ್ಲಿ ಬೇರೆ ಥರ ಅರ್ಥ ಮಾಡ್ಕೊಂಡ್ರೆ ಕಷ್ಟ. ಅದಕ್ಕೆ ನಾನು ಹೋಗಲ್ಲ. ಹಾಗನ್ಬೇಡ ಶಶಿ, ನೀನು ಸ್ನೇಹ ಗೌರಿ ಇವರಿಬ್ಬರ ಮಧ್ಯೆ ಅತ್ತೆಗೆ ನೋವು ಕೊಡ್ತಿದ್ದೀಯ. ನೀನು ಅಂದರೆ ಪ್ರಾಣ ಅತ್ತೆಗೆ. ನಾನು ಅತ್ತೆಗೆ ಹೇಳಿದ್ದೀನಿ, ನೀನು ಬಂದಾಗ ಹತ್ತು ಕರೆದು ಮಾಡಬೇಡಿ ಅಂತ. ಪ್ಲೀಸ್ ಮನೆಗೆ ಹೋಗ್ಬಾರೋ. ಆಯಿತು ಹೋಗ್ತೀನಿ, ನೀನು ಕೊರಿಬೇಡ ಮಾರಯ್ಯ, ಈಗ ಹೊರಡೋಣವಾ ಎಂದು ಇಬ್ಬರು ಅಲ್ಲಿಂದ ಹೊರಟ್ರು.
ಆಗಾಗ್ಗೆ ಸಿಗ್ತಾ ಇರು ಬಾಮೈದ ಎಂದು ಹೇಳುತ್ತಾ ಖುಷಿಯಾಗಿ ಹೊರಟನು ಶಶಿ. ಏನಾದರೂ ಆಗಲಿ, ಗೌರಿ ಶಶಿ ಪ್ರೀತಿಯಿಂದ ಒಟ್ಟಿಗೆ ಇರೋ ಹಾಗೆ ನಾನು ಮಾಡಲೇಬೇಕು ಎಂದುಕೊಳ್ಳುತ್ತಾ ಭಾಸ್ಕರ ಅಲ್ಲಿಂದ ಹೊರಟನು. ಮನೆಗೆ ಬಂದ ಶಶಿಗೆ ಅಮ್ಮನ ನೆನಪು ಕಾಡ್ತಿತ್ತು. ನಾಳೆ ಅಮ್ಮನನ್ನ ನೋಡಕ್ಕೆ ಹೋಗ್ಬೇಕು ಅಂದುಕೊಂಡವನ ಕಣ್ಣಿನ ಮುಂದೆ ಗೌರಿಯ ಮುಖ ತೇಲಿ ಬಂದು, ಛೇ, ಅಲ್ಲಿಗೋದ್ರೆ ಅವಳು ಕಾಣಿಸ್ತಾಳೆ ಅಂದುಕೊಂಡು ಸುಮ್ಮನಾದನು. ಅತ್ತೆ, ಇನ್ನೊಂದು ನಾಲ್ಕು ದಿನದೊಳಗೆ ಶಶಿ ಮನೆಗೆ ಬರ್ತಾನೆ. ಯಾವಾಗ ಬರ್ತಾನೋ ಗೊತ್ತಿಲ್ಲ. ಅವನು ಬಂದಾಗ ನೀವು ಅಳೋದು ಕರೆಯೋದು ಮಾಡಬೇಡಿ. ಅವನ ಮುಂದೆ ಗೌರಿ ವಿಷಯನೂ ಮಾತಾಡಬೇಡಿ. ನಿಧಾನವಾಗಿ ಎಲ್ಲ ಸರಿಯಾಗುತ್ತೆ. ಗೌರಿ, ನೀನು ಅಷ್ಟೇ, ಅವನು ಬಂದಾಗ ವಿಶೇಷವಾಗಿ ಅವನ ಮುಂದೆ ಬರಬೇಡ. ನೀನು ಇದ್ದು ಇಲ್ಲ ಅನಿಸುವ ರೀತಿಯಲ್ಲಿ ಇರಬೇಕು. ಅವನು ಮೊದಲು ಹಿಂಜರಿಕೆ ಇಲ್ಲದೆ ಇಲ್ಲಿಗೆ ಬಂದು ಹೋಗಿ ಮಾಡುವ ಹಾಗಾಗಬೇಕು, ಗೊತ್ತಾಯ್ತಾ ಅಂದನು ಭಾಸ್ಕರ. ಭಾಸ್ಕರ ಬಂದು ಹೋಗಿ ಎರಡು ದಿನಗಳಾಗಿತ್ತು. ಎರಡು ದಿನಗಳು ಮನೆಗೆ ಹೋಗ್ಲೋ ಬೇಡವೋ ಎಂಬ ಹೊಯ್ದಾಟದಲ್ಲೇ ಇದ್ದ ಶಶಿ ಕೊನೆಗೆ ಅಮ್ಮನನ್ನ ನೋಡಲೇಬೇಕು ಎನಿಸಿ ಮನೆಗೆ ಬಂದನು. ಅತ್ತೆ, ಶಶಿ ಮನೆಗೆ ಬಂದಿದ್ದಾನೆ ಎನ್ನುತ್ತಾ ಪದ್ಮ ರೂಮಿಗೆ ಬಂದಳು. ಅವನು ಬಂದಿದ್ದು ಗೊತ್ತಾದ ಕೂಡಲೇ ಗೌರಿ ಹಿಂದಿನ ಬಾಗ್ಲಿಂದ ಶುಭಾಳ ಮನೆಗೆ ಹೋದಳು. ಶಶಿ ಬಂದನೆಂದು ಕೂಡಲೇ ವಿಶಾಲಾಕ್ಷಮ್ಮ ಖುಷಿಯಿಂದ ಅವನ ಬಳಿ ಬಂದರು. ಎಷ್ಟೋ ದಿನಗಳಾಗಿದ್ದರಿಂದ ಅವನನ್ನ ನೋಡಿ ಕೊರಳುಬ್ಬಿ ಬಂದರು. ಭಾಸ್ಕರ ಹೇಳಿದ್ದನ್ನ ನೆನಪಿಸಿಕೊಂಡು ನಗು ನಗುತ್ತಾ ಮಾತಾಡಿಸಿದ್ರು. ಪದ್ಮಜ ಅವನಿಷ್ಟದ ತಿಂಡಿ ಮಾಡಿಕೊಟ್ರು. ವಿಶಾಲಾಕ್ಷಮ್ಮ ಪದ್ಮಜ ಇಬ್ಬರೂ ಖುಷಿಯಿಂದ ಅವನ ಜೊತೆಗೆ ಮಾತಾಡಿದ್ರು. ಚಂದ್ರಕಾಂತನೂ ಅವರನ್ನ ಕೂಡಿಕೊಂಡನು. ಅಪ್ಪಿ ತಪ್ಪಿಯೂ ಗೌರಿಯ ವಿಷಯ ಯಾರೂ ಮಾತಾಡಲಿಲ್ಲ. ಶಶಿಗೆ ಅವಳ ಬಗ್ಗೆ ಕೇಳಬೇಕು ಅಂತ ಅನಿಸಿದ್ರು ಅಮ್ಮ ಅದರಲ್ಲಿ ಬೇರೆದೇ ಅರ್ಥ ಹುಡ್ಕೊಳ್ಳೆಂದು ಏನೂ ಕೇಳಲಿಲ್ಲ. ಅಂತೂ ಖುಷಿಯಿಂದ ಒಂದೆರಡು ಗಂಟೆ ಕಾಲ ಮನೆಯಲ್ಲಿ ಕಳೆದು ಶಶಿ ಹೊರಟನು. ಅವನ ಗಾಡಿ ಹೊರಟ ಸದ್ದಾದಾಗ ಗೌರಿ ಶುಭಾನ ಮನೆಯ ಕಿಟಕಿಯಿಂದಲೇ ಅವನನ್ನ ನೋಡಿ ಕಣ್ತುಂಬಿಕೊಂಡಳು. ಅತ್ತೆ, ಶುಭ ಅವರು ದೇವರ ನಾಮ ಕಲಿಯೋಕೆ ಹೋಗ್ತಾರಂತೆ, ನಾನು ಹೋಗ್ಲಾ? ತುಂಬ ಆಸೆಯಿಂದ ಕೇಳಿದಳು ಗೌರಿ. ಹೋಗು ಮಾರೈತಿ, ಬೇಡ ಅಂದವ್ರು ಯಾರು? ಆದರೆ ಒಂದು ಕಂಡೀಷನ್, ದಿನಾ ನೀನು ಮನೇಲಿ ದೇವರ ನಾಮಗಳನ್ನ ಆಡಬೇಕು, ಆಯ್ತಾ? ಮತ್ತೂ ಒಂದು ತಿಂಗಳು ಕಳೆಯಿತು. ವಿಶಾಲಾಕ್ಷಮ್ಮ ಮಗನ ಬರುವಿಕೆಗಾಗಿ ಕಾಯತೊಡಗಿದ್ರು. ಈ ಬಾರಿ ಶಶಿಯನ್ನ ಸ್ವಾಗತಿಸಿದ್ದು ವರ್ಷಾಳ ಜೋರು ನಗು. ಅದರೊಟ್ಟಿಗೆ ಅಮ್ಮ ಅತ್ತಿಗೆ ಎಲ್ಲರೂ ನಗು ನಗುತ್ತಾ ಆಟ ಆಡ್ತಿದ್ದ ದೃಶ್ಯ. ಗೌರಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಹಿಡಿತಿದ್ರೆ ಅಮ್ಮ ಅತ್ತಿಗೆ ಪಕ್ಕದ ಮನೆಯ ಶುಭ, ಪುಟ್ಟ ವರ್ಷ ಹಾಗೂ ಭಾಸ್ಕರ ಎಲ್ಲರೂ ಅವಳ ಹಿಡಿತಕ್ಕೆ ಸಿಗದೆ ತಪ್ಪಿಸಿಕೊಳ್ತಿದ್ರು. ಆ ದೃಶ್ಯ ನೋಡುತ್ತಾ ಶಶಿ ಗೇಟ್ನಲ್ಲಿಯೇ ನಿಂತ. ಮನಸ್ಸಿಗೆ ತುಂಬ ಖುಷಿ ಕೊಡುವಂತಿದ್ದ ನೋಟವನ್ನ ಮಿಸ್ ಮಾಡ್ಕೊಳ್ಬಾರ್ದೆಂದು ಸದ್ದು ಮಾಡದೆ ನಿಂತಿದ್ದ. ಅಷ್ಟರಲ್ಲಿ ಅವನನ್ನ ನೋಡಿದ ವಿಶಾಲಾಕ್ಷಮ್ಮ, ಅರೆ ಶಶಿ, ಯಾವಾಗ ಬಂದ್ಯೋ ಎನ್ನುತ್ತಾ ಅವನ ಹತ್ತಿರ ಬಂದು ನಿಂತರು. ಎಲ್ಲರೂ ಆಟ ನಿಲ್ಲಿಸಿ ಅವನ ಬಳಿ ಬಂದ್ರೆ ಗೌರಿ ನಿಧಾನವಾಗಿ ಯಾರ ಗಮನಕ್ಕೂ ಬಾರದಂತೆ ಅಲ್ಲಿಂದ ಸರಿದು ಹೋದಳು. ಶಶಿ ಅಮ್ಮನ ಮನೆಯಿಂದ ಬಂದ ಮೇಲೂ ಅಲ್ಲಿಯ ಗುಂಗಿನಲ್ಲೇ ಇದ್ದ. ತಾನಿರುವ ಮನೆ ಮನೆಯಾಗಿರದೆ ಒಂದು ಹೋಟೆಲ್ನಂತೆ ಅನ್ನಿಸತೊಡಗಿತ್ತು. ಈ ಬಾರಿ ತಿಂಗಳಾಗುವವರೆಗೂ ಕಾಯದೆ ಇಪ್ಪತ್ತು ದಿನಗಳಲ್ಲಿಯೇ ಮನೆಗೆ ಹೋದನು. ಅವನು ಬಂದಾಗ ಸಂಜೆಯಾಗಿತ್ತು. ಸಾಯಂಕಾಲದ ದೀಪ ಹಚ್ಚಿ ವಿಶಾಲಾಕ್ಷಮ್ಮ, ಪದ್ಮ, ಗೌರಿ ಎಲ್ಲರೂ ದೇವರ ಸ್ತೋತ್ರ ಹೇಳುತ್ತಾ ಕೂತಿದ್ರು. ಮುಂದಿನ ಬಾಗಿಲು ತೆರೆದಿತ್ತು. ಒಳಗೆ ಬಂದ ಶಶಿ ಕೈ ಕಾಲು ತೊಳೆಯಲು ತನ್ನ ರೂಮ್ಗೆ ಹೋದನು. ರೂಮಿನಲ್ಲಿ ತುಂಬಾ ಬದಲಾವಣೆಗಳಾಗಿತ್ತು. ತನ್ನ ಬಟ್ಟೆಗಳೆಲ್ಲ ನೀಟಾಗಿ ಜೋಡಿಸಿ ಕೋಣೆಯೆಲ್ಲ ಒಂದು ಸುಗಂಧದೊಂದಿಗೆ ತುಂಬಿತ್ತು. ಮುಖ ತೊಳೆದು ಬಂದಾಗ ಗೌರಿ ತಂಬೂರಿ ಮೀಟುತ್ತಾ ಹರಿಚಿತ್ತ ಸತ್ಯ ನರಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯದು ಎಂಬ ಕೀರ್ತನೆ ಹಾಡುತ್ತಾ ಇದ್ದಳು. ಎಂಥ ಇಂಪಾದ ಸ್ವರ ಎಂದು ಕೇಳುತ್ತಾ ಕೇಳುತ್ತಾ ತನ್ನಿರವನ್ನೇ ಮರೆತ ಶಶಿ. ಅತ್ತೆ, ಶಶಿ ಬಂದಿದ್ದಾನೆ ಎಂಬ ಭಾಸ್ಕರ್ನ ಕೂಗು ಎಲ್ಲರನ್ನೂ ಇಹಕ್ಕೆ ತಂದಿತು. ಏನು ಭಾಸ್ಕರ, ನಾನು ಯಾವಾಗ ಬಂದರೂ ಇಲ್ಲೇ ಇರ್ತೀಯಾ ಅಂದ ಶಶಿ. ಆ ಕಣೋ, ಇತ್ತೀಚೆಗೆ ಇಲ್ಲೇ ಇರೋಣ ಅಂತ ಅನ್ನಿಸ್ತಾ ಇದೆ, ಏನೋ ಒಂದು ರೀತಿ ಸೆಳೆತ ಅಂದವನೇ ಗೌರಿ ಕಾಫಿ ಎಂದು ಕೂಗ್ದ. ಗೌರಿ ಎರಡು ಲೋಟಗಳಲ್ಲಿ ಕಾಫಿ ತಂದು ಒಂದನ್ನ ಶಶಿಗೆ ಇನ್ನೊಂದನ್ನ ಭಾಸ್ಕರ್ನಿಗೆ ಕೊಟ್ಟಳು. ಗೌರಿ, ನೀನು ಕೇಳಿದ ಬುಕ್ಕನ್ನ ತಂದಿದ್ದೀನಿ ತಗೋ ಎಂದು ಭಾಸ್ಕರ ಹೇಳಿದಾಗ ಗೌರಿ ಮೌನವಾಗಿ ತೆಗೆದುಕೊಂಡು ಹೋದಳು. ವಿಶಾಲಾಕ್ಷಮ್ಮ, ಭಾಸ್ಕರ, ಪದ್ಮ, ಶಶಿ ಎಲ್ಲರೂ ಮಾತಾಡುತ್ತಾ ಕೂತಾಗ ತನಗಿಂತ ಆ ಮನೆಗೆ ಭಾಸ್ಕರನೇ ಹತ್ತಿರವಾಗಿದ್ದಾನೆ ಅಂತ ಅನಿಸ್ತು ಶಶಿಗೆ. ಯಾವಾಗಲೂ ಅರ್ಧ ಗಂಟೆ ಇದ್ದು ಹೋಗುತ್ತಿದ್ದ ಶಶಿ ಅವತ್ತು ರಾತ್ರಿ ಊಟ ಮಾಡಿಕೊಂಡು ಹೋಗುವುದಾಗಿ ಹೇಳಿದಾಗ ವಿಶಾಲಾಕ್ಷಮ್ಮ ಸಂತೋಷಪಟ್ರು. ಅತ್ತೆ, ಹೇಗೂ ಬೆಳದಿಂಗಳಿದೆ, ಕೈ ತುತ್ತು ಹಾಕ್ಬಿಡಿ ಎಲ್ರಿಗೂ ಎಂದ ಭಾಸ್ಕರ. ಪದ್ಮ ಹಾಗೂ ಗೌರಿ ಸೇರಿ ಅಂಗಳದಲ್ಲಿ ಬೆಳದಿಂಗಳ ಊಟಕ್ಕೆ ತಯಾರಿ ಮಾಡಿದ್ರು. ಭಾಸ್ಕರ ಮಾತು ಮಾತಿಗೂ ಅತ್ತೆ ಅತ್ತೆ ಎನ್ನುತ್ತಾ ತನ್ನ ಅಮ್ಮನ ಹಿಂದಿರುವುದು, ಗೌರಿಯ ಜೊತೆ ತಮಾಷೆಯಾಗಿ ನಗು ನಗುತ್ತಾ ಇರುವುದು ಶಶಿಗೆ ಕಸಿವಿಸಿ ಉಂಟು ಮಾಡ್ತು. ಊಟ ಮುಗಿದ ಕೂಡಲೇ ಶಶಿ ತನ್ನ ಮನೆಗೆ ಹೊರಟನು. ಜೊತೆಯಲ್ಲೇ ಭಾಸ್ಕರ್ನನ್ನು ಹೊರಡಿಸಿದನು. ಅತ್ತೆ, ನಾನು ಹೇಳಿಲ್ವಾ ನನ್ನನ್ನ ಅವನ ಜಾಗದಲ್ಲಿ ನೋಡಿ ಶಶಿ ತಡೆದುಕೊಳ್ಳಲ್ಲ ಅಂತ? ಅವನ ಸ್ವಭಾವ ನನಗೆ ಚೆನ್ನಾಗಿ ಗೊತ್ತು. ಗೌರಿಗೂ ಹೇಳಿ ಶಶಿಯ ಮುಂದೆ ನನ್ನನ್ನು ಅಣ್ಣ ಅಣ್ಣ ಅಂತ ಕರೆಯೋದು ಬೇಡ ಅಂತ. ಇನ್ಮೇಲೆ ನೋಡಿ ಶಶಿ ಬರ್ತಾನೆ ಇರ್ತಾನೆ ಎಂದು ಕರೆ ತುಂಡರಿಸಿದ ಭಾಸ್ಕರ. ಅವನು ಅಂದಂತೆಯೇ ಶಶಿಗೆ ತನ್ನ ಜಾಗದಲ್ಲಿ ಭಾಸ್ಕರ್ನನ್ನ ಸಹಿಸಿಕೊಳ್ಳಲಾಗಲಿಲ್ಲ. ಈಗ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಮನೆಗೆ ಬರತೊಡಗಿದ ಶಶಿ ಗೌರಿಯ ಜೊತೆಗೂ ಒಂದೆರಡು ಮಾತನಾಡತೊಡಗಿದ. ಹೀಗೆ ಆರು ತಿಂಗಳು ಕಳೆದೋಯಿತು. ನೈಸ್ ಶರ್ಟ್ ಶಶಿ, ಇದು ಯಾವಾಗ ತಗೊಂಡೆ ಎನ್ನುತ್ತಾ ಅವನನ್ನ ಅಪ್ಪಿ ಹಿಡಿದಳು ಸ್ನೇಹ. ಹಳೆಯದೇ, ಇಲ್ಲಿ ಆ ಧೋಬಿ ಸರಿಯಾಗಿ ಒಗೆಯದೆ ಬಣ್ಣಗೆಟ್ಟು ಹೋಗಿತ್ತು. ಹೋದ್ ಸಾರಿ ಹೋದಾಗ ಅಮ್ಮನ ಮನೆಯಲ್ಲಿ ಬಿಟ್ಟು ಬಂದಿದ್ದೆ. ಗೌರಿ ಚೆನ್ನಾಗಿ ಒಗೆದು ಐರನ್ ಮಾಡಿಟ್ಟಿದ್ದಾಳೆ. ಅವಳಿನ್ನೂ ನಿಮ್ಮ ಮನೇಲೇ ಇದ್ದಾಳಾ? ಯಾಕೆ? ಯಾಕೆ ಅಂದರೆ ಅವಳು ಆ ಮನೆ ಸೊಸೆ, ಅದಕ್ಕೆ. ನೆಕ್ಸ್ಟ್ ಟೈಮ್ ಹೋಗುವಾಗ ನಂದು ಒಂದೆರಡು ಡ್ರೆಸ್ ಕೊಡ್ತೀನಿ, ಒಗಸ್ಕೊಂಡು ಬಾ ಎಂದು ಕಿಸ್ಸಕ್ಕನೆ ನಕ್ಕಳು ಸ್ನೇಹ. ಶಶಿ ನಗ್ಲಿಲ್ಲ. ಅವನ ಮುಖದ ಮೇಲೆ ಅಸಮಾಧಾನದ ಎಳೆಯೊಂದು ಕಾಣಿಸ್ತು. ತಕ್ಷಣವೇ ಸ್ನೇಹ, ಜಾನು, ಈ ವೀಕೆಂಡ್ ಯಾವುದಾದ್ರೂ ರೆಸಾರ್ಟ್ಗೆ ಹೋಗೋಣವಾ? ನಾನು ನೀನು ಇಬ್ಬರೇ, let's enjoy. ಅವಳ ಮಾದಕ ನೋಟಕ್ಕೆ ಕರಗಿದ ಶಶಿ, ಓಕೆ ಹೋಗೋಣ, ಇವತ್ತೇ ರೆಸಾರ್ಟ್ ಬುಕ್ ಮಾಡ್ತೀನಿ, ಲವ್ you darling ಎಂದು ಆಫೀಸ್ಗೆ ಹೊರಟನು. ಸಂಜೆ ಸ್ನೇಹ ಅವಳ ಗೆಳತಿ ಲಾಸ್ಯಾಳ ಹತ್ತಿರ ಶಶಿಯ ಜೊತೆ ನಡೆದ ಮಾತುಕತೆಯ ಬಗ್ಗೆ ಹೇಳ್ತಾ ಇದ್ದಳು. ಆಗ ಲಾಸ್ಯ, ಓಹೋ ಸ್ನೇಹ, ಹಾಗಾದ್ರೆ ನೀನಿನ್ ಮೇಲೆ ಹೊಸ ಬಾಯ್ ಫ್ರೆಂಡ್ ನೋಡ್ಕೋಬೇಕು ಅಷ್ಟೇ. ಹೀಗೆ ನಡೀತಾ ಇದ್ರೆ ಶಶಿ ಅಮ್ಮನ ಮನೆಗೆ ವಾಪಸ್ ಹೋಗೋ ಟೈಮ್ ಹತ್ರ ಬರುತ್ತೆ ನೋಡು. ಇಲ್ಲ ಅಂದ್ರೆ ನೀನು ಯಾವುದಾದ್ರೂ ಬಕ್ರನ ನೋಡ್ಕೊಂಡು ಮದುವೆ ಆಗು. ಶಟಾಪ್ ಲಾಸ್ಯ, ಈ ಸ್ನೇಹಗೆ ಗೆಲ್ಲೋದು ಮಾತ್ರ ಗೊತ್ತು. ಶಶಿ ಯಾವತ್ತಿದ್ರೂ ನನ್ನವನೇ. I don't want to lose him. ಬಿಡೆ ಸ್ನೇಹ, ಶಶಿ ಹೋದ್ರೆ ಏನಿವಾಗ? ಆ ರಾಹುಲ್ ನೀನು ಅಂದ್ರೆ ಪ್ರಾಣ ಬಿಡ್ತಾನೆ, ಅವನ ಜೊತೆ ಸೆಟ್ಲ್ ಆಗ್ಬಿಡು. ಅವನು ನಿನ್ನ ಮದುವೆ ಆಗೋಕ್ಕೂ ಸಹ ರೆಡಿ ಇದ್ದಾನೆ. ಲಾಸ್ಯ, ನಿಂಗೆ ಈ ಸ್ನೇಹ ಅಂದರೆ ಏನು ಅಂತ ಅರ್ಥನೇ ಆಗ್ತಿಲ್ಲ ಕಣೆ. ಶಶಿ ಈಗ ಮನೆ ವಾಪಸ್ ಹೋದ್ರೆ ಅವನು ನನ್ನ ಬಿಟ್ಟು ಹೋದ ಹಾಗಾಗುತ್ತೆ. ಆಫ್ಟರ್ ಆಲ್ ಒಂದು ಹಳ್ಳಿ ಹುಡುಗಿಯಿಂದ ನಾನು ಸೋಲೋದ ಇಂಪಾಸಿಬಲ್. ನನಗೆ ಬೇಡ ಅನಿಸಿ ನಾನು ಶಶಿನ ಬಿಡಬೇಕು. ಅವನು ನನ್ನ ಬಿಟ್ಟು ಹೋಗೋದಿಲ್ಲ, ನೋಡ್ತಾ ಇರು ಶಶಿನ ನಾನು ಹೇಗೆ ಉಳಿಸ್ಕೊಳ್ತೀನಿ ಅಂತ. ಶಶಿಗೆ ಮನೆಯ ನೆನಪು ಬಾರದಂತೆ ಅವನನ್ನು ಆವರಿಸ್ಕೊಂಡಳು ಸ್ನೇಹ. ದಿನವೂ ಅವನೊಡನೆ ತಿರುಗಾಟ, ಯಾವಾಗಲೂ ಇರುತ್ತಾ ಅವನ ಜಗತ್ತೆಲ್ಲ ಸ್ನೇಹ ಎನಿಸುವಂತೆ ಮಾಡಿದಳು ಸ್ನೇಹ.
ಜೊತೆ ಜೊತೆಯಲ್ಲಿ
ಹೀಗೆ ಮತ್ತೆರಡು ತಿಂಗಳು ಕಳೆದವು. ಒಂದು ಶನಿವಾರ ಶಶಿಗೆ ಮೈ ಯಾಕೋ ಬೆಚ್ಚಗೆನಿಸ್ತಿತ್ತು. ಮೈ ಕೈಯೆಲ್ಲ ನೋವು. ಸ್ನೇಹ ಇಂದಿನ ದಿನವೇ ತನ್ನ ಸ್ನೇಹಿತರ ಜೊತೆಯಲ್ಲಿ ಟ್ರಿಪ್ ಹೋಗಿದ್ದಳು. ಶಶಿ ಒಂದು ಪ್ಯಾರಾಸಿಟಮಾಲ್ ತೆಗೆದುಕೊಂಡು ಮಲಗಿದ್ದ. ಹೊಟ್ಟೆ ಚುರುಗುಡ್ತಿತ್ತು. ಮನೆಯಲ್ಲಿ ಒಬ್ಬನೇ ಇರುವುದು ಸಹ್ಯವೆನಿಸಲಿಲ್ಲ. ಕ್ಯಾಬ್ ಬುಕ್ ಮಾಡಿಕೊಂಡು ಸೀದಾ ಅಮ್ಮನ ಮನೆಗೆ ಬಂದ. ಆರೋಗ್ಯವಾಗಿದ್ದ ಮಗ ಹುಷಾರಿಲ್ಲವೆಂದು ಮಲಗಿದಾಗ ವಿಶಾಲಾಕ್ಷಮ್ಮನಿಗೆ ಕೈ ಕಾಲೇ ಆಡಲಿಲ್ಲ. ಚಂದ್ರು, ಬೇಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಪ್ಪ ಶಶಿನ ಎಂದು ಹೇಳಿ ಡಾಕ್ಟರ್ ಬಳಿ ಕಳಿಸಿದ್ರು. ವಿಷಯ ತಿಳಿದ ಭಾಸ್ಕರ, ಅವನಿಗೆ ಜ್ವರ ಬಂದಿರೋದು ಒಳ್ಳೇದೇ ಆಯ್ತು ಅತ್ತೆ.
ಒಂದು ಲೆಕ್ಕಕ್ಕೆ
ಈಗ ಅವನಿಗೆ ಮನೆಯವರ ಬೆಲೆ, ಅವರ ಕಾಳಜಿ ಬಗ್ಗೆ ತಿಳಿಯುತ್ತೆ. ಗೌರಿ, ಅವನಿಂದ ನಿಂಗೆ ಏನೇ ಬೇಜಾರಾಗಿದ್ರು ನೀನು ಅವನನ್ನು ಚೆನ್ನಾಗೇ ನೋಡ್ಕೋಬೇಕು. ಮನಸ್ಫೂರ್ತಿಯಾಗಿ ಅವನನ್ನು ಕಾಳಜಿ ಮಾಡು. ಒಳ್ಳೆಯ ಮನಸ್ಸಿಗೆ ಒಳ್ಳೆಯದೇ ಆಗುತ್ತೆ. ನಾನಿನ್ನು ಮೂರು ದಿನ ಈ ಕಡೆ ಬರಲ್ಲ ಎಂದು ಹೇಳಿದನು. ಡಾಕ್ಟರ್ ಶಶಿಗೆ ವೈರಲ್ ಫೀವರ್, ಹೆದರುವ ಕಾರಣವಿಲ್ಲ, ಮೂರು ದಿನ ಜ್ವರ ಇರುತ್ತೆ ಅಂತ ಹೇಳಿ ಮಾತ್ರೆ ಇಂಜೆಕ್ಷನ್ ಕೊಟ್ಟು ಕಳಿಸಿದ್ರು. ಗೌರಿ ಶಶಿಯ ಸೇವೆಗೆ ನಿಂತಳು. ಅವನು ಹೇಳುವ ಮೊದಲೇ ಅವನ ಅವಶ್ಯಕತೆಗಳನ್ನೆಲ್ಲ ತಾನೇ ತಿಳಿದು ಪೂರೈಸತೊಡಗಿದ್ದಳು. ಶಶಿಯ ಮನಸ್ಸು ನಿಧಾನವಾಗಿ ಗೌರಿಯೆಡೆಗೆ ಮೃದುವಾಗತೊಡಗಿತ್ತು. ತನ್ನಿಂದ ಕನಿಷ್ಠ ಯಾವ ಸುಖವೂ ಕಾಣದ ಗೌರಿ ಬೇಸರ ಮಾಡಿಕೊಳ್ಳದೆ ತನ್ನೆಲ್ಲ ಕೆಲಸ ಮಾಡುವಾಗ ಶಶಿಗೆ ಮೈ ಇಡಿಯಷ್ಟಾಗತೊಡಗಿತ್ತು. ಇನ್ನು ಗೌರಿ ಶಶಿಯ ಜೀವನ ಸರಿ ಹೋಗಬಹುದು ಎಂಬ ನಿರೀಕ್ಷೆಯಲ್ಲಿ ಮನೆಯವರೆಲ್ಲ ಇದ್ದರೆ, ಶಶಿಯನ್ನ ಶಾಶ್ವತವಾಗಿ ಮನೆಯವರಿಂದ ದೂರ ಮಾಡಲು ಸ್ನೇಹ ಯೋಜನೆಯೊಂದನ್ನು ರೂಪಿಸ್ತಾ ಇದ್ದಳು. ಗೌರಿಯ ವಿಧಿ ಅವಳ ಬಾಳನ್ನ ಎತ್ತ ನಡೆಸುವುದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.